ನವಜೀವನ ವೃದ್ಧಾಶ್ರಮದಲ್ಲಿ ಮಹಾನ್ ಮಾನವತಾವಾದಿ ಪ್ರವಾದಿ ಮಹಮ್ಮದ್ ಪೈಗಂಬರರ 1500ನೇ ಜನ್ಮದಿನಾಚರಣೆ. ಕಂಪ್ಲಿ ಈದ್ ಮಿಲಾದ್ ಹಬ್ಬದ ಅಂಗವಾಗಿ ಗಂಗಾವತಿ ಕಂಪ್ಲಿ ರಸ್ತೆಯ ಕೋಳಿ ಫಾರ್ಮ್ ಎದುರುಗಡೆ ಇರುವ ನವಜೀವನ ವೃದ್ಧಾಶ್ರಮದಲ್ಲಿ ಘಮಘಮಿಸುವ ಹೋಳಿಗೆ, ತುಪ್ಪ, ಪಾಯಸ, ಚಿತ್ರಾನ್ನ, ಅನ್ನ, ಸಾರು, ಸಂಡಿಗೆ, ಮಜ್ಜಿಗೆ, ಚಟ್ನಿ ಹೀಗೆ ರುಚಿ ರುಚಿಯಾದ ಅಡುಗೆ ಸವಿಯುತ್ತಿದ್ದ ವಯೋವೃದ್ಧರ ದೃಶ್ಯ ಕಂಡುಬಂದಿತು. ಇದಕ್ಕೆ ಕಾರಣ ಮಹಾನ್ ಮಾನವತಾವಾದಿ ಪ್ರವಾದಿ ಮಹಮ್ಮದ್ ಪೈಗಂಬರರ 1500ನೇ ಜನ್ಮದಿನಾಚರಣೆಯನ್ನು ವೃದ್ಧಾಶ್ರಮದಲ್ಲಿರುವ ಹಿರಿಯ ನಾಗರಿಕರಿಗೆ ಊಟ ಬಡಿಸುವುದರ ಮೂಲಕ ಕಂಪ್ಲಿ ಪಟ್ಟಣದ ಕಂಪ್ಲಿ ಹಾರ್ಡ್ವೇರ್ನ ಮಾಲೀಕರಾದ ಕೆ. ಅಬ್ದುಲ್ ಕರೀಂ ಸಾಬ್ ಅವರ ಮಕ್ಕಳಾದ ಎಸ್.ಕೆ. ಅಜರುದ್ದೀನ್ ಹಾಗೂ ಎಸ್.ಕೆ. ಇಮ್ತಿಯಾಜ್‌ರವರ ಸಾರ್ಥಕತೆಯ ಸೇವೆಯೊಂದಿಗೆ ಈದ್ ಮಿಲಾದ್ ಆಚರಣೆ ಜರುಗಿತು. ಹೌದು, ಈಗಿನ ಲೇಟೆಸ್ಟ್ ಜಯಂತಿಗಳು ಬಂದರೆ ಸಾಕು ಡಿಜೆ ಕುಣಿತ, ಮೋಜು ಆಡಂಬರದ ಕಡೆ ಯುವಕರು ಬಹಳ ಖರ್ಚು ಮಾಡುವ ದಿನಗಳಲ್ಲಿ ಈ ರೀತಿಯಾಗಿ ಕೂಡ ಜಯಂತಿಗಳನ್ನು ಆಚರಿಸಬಹುದು. ಸಮಾಜ ಸೇವೆಯನ್ನ ಮಾಡಿ ತೋರಿಸಿದ್ದಾರೆ. ಇವರ ಸೇವೆ ಯುವ ಜನತೆಗೆ ಮಾದರಿಯಾಗಿದೆ. ವರದಿ ಜಿಲಾನ್ ಸಾಬ್ ಬಡಿಗೇರ್.
ಸರ್, ಘೀ ಹಾಕಿ, ಘೀ ಹಾಕಿ. ಹೋಳಿಗೆ ತಿನ್ನಂಗಿಲ್ಲ. ತುಪ್ಪವ ಸಾಕ ನೋಡಮ್ಮ. ತುಪ್ಪ ತುಪ್ಪ ಹಾಕ್ಲ ಸ್ವಲ್ಪ? ಇಲ್ಲ ಹಾಕ್ಲಾ?
ಇನ್ನ మంచిది, ತುಪ್ಪ మంచిది.
ತುಪ್ಪ ಹಾಕ್ಲಮ್ಮ? ಹಾಕ್ಲಮ್ಮ?
ಏ ತಿನ್ನವಾ. ఓకే ఓకే ఏ ఓకే. కడుపు నిండంగా తినండి. తినమ్మ తిను, నిదానంగా తిను, అర్జెంట్ అవసరం.